ಸ್ನೇಹಿತರಿಗೆ ವಿಶೇಷವಾಗಿ ನಾನು ಒಂದು ನಾಳೆ ಹಾಕುವಂಥ ಮಂಡಲವನ್ನು ಹೇಳ್ಕೊಡ್ತೀನಿ. ಜೊತೆಗೆ ನಾಳೆ ಮಕ್ಕಳ ಕೈಯಲ್ಲಿ ಈ ಹನ್ನೆರಡು ನಾಮಗಳನ್ನು ಹೇಳಿಸ್ರಿ. ಈ ಹನ್ನೆರಡು ನಾಮಗಳನ್ನು ಹೇಳಿಸಿ ಅಕ್ಷತೆಯನ್ನು ಹಾಕ್ರಿ. ಮಕ್ಕಳ ಹೆಸರಲ್ಲಿ ನೀವೇನಾದರೂ ಹರಕೆಯನ್ನು ಹೊತ್ಕೊಳ್ಳದಿದ್ದರೆ ನಾಳೆ ಅಂದರೆ ಮಕ್ಕಳಿಗೆ ಯಾವುದಾದ್ರೂ ಸೀಟ್ ಸಿಗಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ. ಯಾಕೆ ಹೇಳ್ತೀನಿ ಅಂತಂದರೆ ಬುಧಗ್ರಹದ ಅಧಿಪತಿ, ಬುಧಗ್ರಹ ಜ್ಞಾನ ಮತ್ತು ವಿದ್ಯೆ ಬುದ್ಧಿಗೆ ಅವನು ಅಧಿಪತಿ ಅಂತ ಹೇಳ್ತೇವೆ. ಅದಕ್ಕಾಗಿ ಮಕ್ಕಳಿಗೆ ವಿದ್ಯೆಗೆ ಸಂಬಂಧಪಟ್ಟಂಥ ಏನಾದರೂ ನಿಮಗೆ ಹರಕೆಗಳು ಇದ್ದರೆ ನಾಳೆ ಕೂಡ ನೀವು ಕಟ್ಕೊಳ್ಬೋದು. ನಾಳೆ ಸ್ಕಂದ ಮಾತಾ ವಿಶೇಷವಾಗಿ ಅನುರಾಧ ನಕ್ಷತ್ರ ಆಯುಷ್ಮಾನ್ ಯೋಗದಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಸೋಮವಾರ ದಿವಸ. ಅದಕ್ಕಾಗಿ ನಾಳೆ ದಿವಸ ಸ್ಕಂದ ಮಾತಾ ಸ್ವ ದೇವಿಯನ್ನು ನಾ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಈ ಮಂಡಲವನ್ನು ಹಾಕಿ ಒಂದು ಹನ್ನೆರಡು ನಾಮಗಳನ್ನು ಹೇಳಿ ಆ ನಾಮಗಳಿಂದ ದೇವಿಯಲ್ಲಿ ನಿಮ್ಮ ಮಕ್ಕಳಿಗೆ ಏನಾದರೂ ಹರಕೆಗಳಿದ್ದರೆ ಕಟ್ಕೊಂಡು ನಂತರ ಈಡೇರಿದ ಮೇಲೆ ನೀರಿನಲ್ಲಿ ವಿಸರ್ಜನೆಯನ್ನು ಮಾಡ್ಬೋದು. ಈಗ ಮೊದಲು ಮಂಡಲವನ್ನು ಯಾವ ರೀತಿ ಹಾಕಬೇಕು ಅದು ಒಂದು ಶ್ಲೋಕ ಕೂಡ ಅದ, ಅದನ್ನು ಕೂಡ ಹೇಳ್ಕೊಡ್ತೀನಿ ಬರ್ರಿ. ಮೊದಲೇದಾಗಿ ದೇವರ ಕಟ್ಟೆ ಆಗಿರ್ಬೋದು ಅಥವಾ ಒಂದು ಮಣೆ ಮೇಲೆ ಆಗಿರ್ಬೋದು, ಈ ವಿಶೇಷವಾಗಿ ಶ್ರೀಕಾರವನ್ನು ಹಾಕ್ಕೊಳ್ರಿ. ಇಲ್ಲದಿದ್ದರೆ ಶ್ರೀ ದುರ್ಗಾ ಪರಮೇಶ್ವರಿ ಅಂಥೇಳಿ ಕೂಡ ಪ್ರಸೀದ, ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸೀದ ಅಂತ ಕೂಡ ಬರ್ಕೊಳ್ಬೋದು. ಬರೀ ಶ್ರೀಕಾರ ಹಾಕ್ತೇನೆ ಅಂದರೆ ಹಾಗೂ ಕೂಡ ಮಾಡ್ಬೋದು. ಈ ರೀತಿಯಾಗಿ ಹಾಕಿದ ಮೇಲೆ ಒಂದು ತ್ರಿಕೋನವನ್ನು ಮಾಡ್ತಾಯಿದ್ದೀನಿ. ಇದರಲ್ಲಿ ಒಟ್ಟು ಮೂರು ತ್ರಿಕೋನಗಳು ನಮಗೆ ಬೇಕು. ಮೊದಲೇದಾಗಿ ಈ ರೀತಿ ಹಾಕಿದ ಮೇಲೆ ಇದನ್ನು ನಾವು ಅರ್ಧಕ್ಕಿಂತ ಸ್ವಲ್ಪ ಕೆಳಗಿರಬೇಕು, ಅಲ್ಲಿ ಮತ್ತೊಂದು ಈ ರೀತಿಯಾಗಿ ತ್ರಿಕೋನವನ್ನು ಸೇರಿಸ್ಕೊಳ್ಬೇಕು. ಇದಾದ ಮೇಲೆ ಈ ರೀತಿಯಾಗಿ ಕಾಣಿಸ್ತದ. ನಂತರ ಮೇಲೇನೂ ಕೂಡ ನಾವು ಈಗ ಒಂದು ಉಲ್ಟಾ ತ್ರಿಕೋನವನ್ನು ಹಾಕ್ತಾ ಇದ್ದೀವಿ. ಮೊದಲೇದಾಗಿ ಮೊದಲೇ ಹಾಕೋದು ನಾವು ತ್ರಿಕೋನ ನೇರವಾಗಿ ಹಾಕಬೇಕು. ನಂತರ ಕೆಳಮುಖವಾಗಿ ಎರಡು ತ್ರಿಕೋನಗಳನ್ನು ಈ ರೀತಿ ಹಾಕ್ಕೊಳ್ಬೇಕು. ಇದಾದ ಮೇಲೆ ಇಲ್ಲಿ ಒಟ್ಟು ಒಂಬತ್ತು ಶ್ರೀಕಾರಗಳು ನಮಗೆ ಬರಬೇಕು. ನವದುರ್ಗಾ ಸ್ವರೂಪಳಾದಂಥ ದುರ್ಗೆ ಸ್ಮರಣೆಯನ್ನು ಮಾಡ್ತಾ ಒಂಬತ್ತು ಶ್ರೀಗಳನ್ನು ಹಾಕ್ತಾ ಹೋಗಬೇಕು. ಎಲ್ಲೆಲ್ಲಿ ಹಾಕಬೇಕು ಅಂತ ಹೇಳ್ತೀನಿ ನೋಡ್ರಿ. ಇದು ಕೆಳ ಪೂರ್ಣ ಕೆಳಗೆ ಬಂದಿರ್ತಲ್ಲ ಒಂದು ತ್ರಿಕೋನ, ಅಲ್ಲಿ ಒಂದು ಹಾಕಬೇಕು. ನಂತರ ಆ ಎರಡು ಅಕ್ಕಪಕ್ಕದ ತ್ರಿಕೋನಗಳಲ್ಲಿ ಒಂದು, ಇಲ್ಲಿ ಒಂದು ಬರಬೇಕು. ಇದೇ ರೀತಿಯಾಗಿ ಅಷ್ಟೂ ತ್ರಿಕೋನಗಳಲ್ಲಿ ನಾವು ಹಾಕಿದಾಗ ಒಂಬತ್ತು ಶ್ರೀಕಾರಗಳು ಬರ್ತದೆ. ನಮ್ಮ ದುರ್ಗಾ ಸ್ವರೂಪಳು ಅಂಥೇಳಿ ದುರ್ಗೆಯನ್ನು ಸ್ಮರಣೆ ಮಾಡ್ತಾ ಈ ಒಂಬತ್ತು ಶ್ರೀಗಳನ್ನು ಹಾಕ್ಕೊಳ್ಬೇಕು. ಈ ರೀತಿ ಇಷ್ಟೂ ಶ್ರೀಗಳನ್ನು ಹಾಕಿ ನಂತರ ಇದಕ್ಕೆ ನಾವು ಒಂದು ಮಂಡಲವನ್ನು ಹಾಕ್ತಾಯಿದ್ದೀವಿ. ನೀಟಾಗಿ ಮಂಡಲವನ್ನು ಹಾಕ್ಕೊಂಡ್ಮೇಲೆ ಈ ರೀತಿ ಕಾಣಿಸ್ತದ. ನಂತರ ಈಗ ನಾವು ದಳಗಳನ್ನು ಸೇರಿಸ್ತಾ ಹೋಗಬೇಕು. ಇದಕ್ಕೆ ಹೊರಗಡೆ ದಳ ಅಂತ ಹೇಳ್ತೀವಿ. ಎಂಟು ದಳಗಳು ಮಾತ್ರ ಬರಬೇಕು. ಈ ರೀತಿಯಾಗಿ ಪ್ರತಿಯೊಂದರಲ್ಲೂ ಕೂಡ ಒಂದೊಂದು ಏನು ತ್ರಿಕೋನದ ಅಂಚುಗಳು ಇರ್ತದಲ್ಲ, ಆ ಅಂಚುಗಳು ಮಧ್ಯದಲ್ಲಿ ಒಂದು ಅಂಚು ಬರಬೇಕು, ಮೇಲೆ ಒಂದು ಅಂಚು ಬರಬೇಕು. ಆದರೆ ಎರಡು ಅಕ್ ಎಡ ಮತ್ತು ಬಲ ಭಾಗದಲ್ಲಿ ಎರಡು ಅಂಚುಗಳು ಬರಬೇಕು ಅಂತ ಹೇಳ್ತೇವೆ. ಈಗ ಈ ರೀತಿಯಾಗಿ ನಾಲ್ಕು ಕಡೆ ಮಂಡಲವನ್ನು ಸೇರಿಸ್ತಾ ಹೋಗಬೇಕು. ಮೊದಲೇ ಮಂಡಲ ನೀಟಾಗಿ ಗೆರೆಗಳನ್ನು ಎಳ್ಕೊಳ್ಬೇಕು. ನೀವು ಸಣ್ಣದಾಗಿ ಹಾಕ್ಕೊಳ್ರಿ, ಯಾಕಂದರೆ ನಾನು ದೊಡ್ಡದಾಗಿ ಹಾಕಿ ತೋರಿಸಿರ್ತೀನಿ. ನಿಮ್ಗೆ ಸಣ್ಣದು ಹಾಕಿದರೆ ನಾ ಬರೆದಂಥ ಅಕ್ಷರಗಳು ಕಾಣೋದಿಲ್ಲ ಅನ್ನೋದಕ್ಕೆ ಈ ರೀತಿ ದೊಡ್ಡದಾಗಿ ತೋರಿಸಿರ್ತೀನಿ. ನಾಲ್ಕು ದಿಕ್ಕಿಗೂ ಈ ರೀತಿ ಮಂಡಲವನ್ನು ಪೂರ್ಣಗೊಳಿಸಿದಾಗ ಮತ್ತೆ ಮಧ್ಯದಲ್ಲಿ ನಾವು ಶ್ರೀಕಾರಗಳನ್ನು ಹಾಕ್ಕೊಳ್ಬೇಕು. ನಾಲ್ಕು ದಿಕ್ಕುಗಳು ಅಂತ ಹೇಳ್ತೇವೆ. ಈಗ ಶಂಖಚಕ್ರ ಜೊತೆಗೆ ತ್ರಿಶೂಲ, ಕಮಲ ಆಕೆಯ ಒಂದು ಲಾಂಛನ ಅಂಥೇಳಿ ನಾಲ್ಕು ದಿಕ್ಕಿಗೂ ಈ ರೀತಿಯಾಗಿ ಒಂದೊಂದು ಆಯುಧಗಳಿರ್ತವಾದ ಶಂಖಚಕ್ರ, ತ್ರಿಶೂಲ ಮತ್ತು ಕಮಲವನ್ನು ಮಾಡಬೇಕು. ಈ ರೀತಿ ಎಲ್ಲ ಮಾಡಿ ಆದಮೇಲೆ ಇಷ್ಟು ರಂಗೋಲಿ ಹಾಕಿದ್ಮೇಲೆ ಈ ರೀತಿ ಕಾಣಿಸ್ತದ. ಇಲ್ಲಿ ಆಕಳ ಪಾದ ಹಾಕ್ಕೊಂಡ್ರೆ ಸಾಕು, ಇಲ್ಲ ಆಕಳ ಆಕಳ ಕರು ಹಾಕೋತೇನೆ ಅಂದರೆ ಹಾಗೂ ಮಾಡ್ಬೋದು. ಅವೆಲ್ಲವೂ ಶುಭ ಲಕ್ಷಣಗಳು, ನಮಗೆ ಶುಭವನ್ನು ತಂದು ಕೊಡ್ತದೆ ಅಂಥೇಳಿ ಇಷ್ಟು ಹಾಕ್ಕೊಳ್ಬೇಕು. ಈ ಪಕ್ಕದಲ್ಲಿರುವಂಥ ರಂಗೋಲಿ ಹಾಕಬೇಡ್ರಿ, ಸುಮ್ಮನೆ ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಅದನ್ನ ರಂಗೋಲಿ ಹಾಕಿದೆ. ಆ ರಂಗೋಲಿ ಹಾಕುವಂಥ ಅವಶ್ಯಕತೆ ಏನೂ ಇಲ್ಲ. ಈ ರೀತಿ ಎಲ್ಲವನ್ನು ಹಾಕಿ ನಂತರ ನಾವು ಅರಿಶಿನ ಕುಂಕುಮ ಇರಿಸ್ತಾ ಹೋಗಬೇಕು. ಆ ಒಂಬತ್ತು ಶ್ರೀಗಳ ಮೇಲೆ ತಪ್ಪದೇ ಆ ಅರಿಶಿನ ಕುಂಕುಮವನ್ನು ಹಾಕಬೇಕು. ಅಲ್ಲಿ ದುರ್ಗೆಯ ಆಹ್ವಾನ ಆಗಿರ್ತಾಳೆ. ಅದಕ್ಕಾಗಿ ಈ ರೀತಿ ರಂಗೋಲಿಯನ್ನೆಲ್ಲ ಹಾಕಿದ ಮೇಲೆ ನಂತರ ಈ ತುಪ್ಪದ ದೀಪನೋ ಎಣ್ಣೆ ದೀಪನೋ ಯಥಾಶಕ್ತಿ ನಿಮಗೆ ಏನು ಸಾಧ್ಯನೋ ಹಚ್ಚಿಟ್ಟು ಹನ್ನೆರಡು ನಾಮಗಳನ್ನು ಹೇಳಬೇಕು. ಮಕ್ಕಳು ಓದುವಂಥ ಮಕ್ಕಳು ಇದ್ದರೆ ಬರೀ ಓದುವಂಥ ಮಕ್ಕಳಲ್ಲ ಅಷ್ಟೇ ಅಲ್ಲ, ಏನು ಜಾಬ್ ಮಾಡ್ತಿದ್ರೆ ಮಕ್ಕಳ ಹೆಸರಲ್ಲಿ ನೀವು ಸಂಕಲ್ಪ ಮಾಡಿ ಈ ಹನ್ನೆರಡು ನಾಮಗಳನ್ನು ಹೇಳಿ ಅಕ್ಷತೆಯನ್ನು ಹಾಕಿ ಅವರ ಭವಿಷ್ಯಕ್ಕಾಗಿ ನೀವು ಬೇಡ್ಕೊಳ್ಬೇಕು. ನಿಮಗೆ ಇನ್ನೂ ಒಂದು ಹೇಳ್ತೀನಿ, ಮಕ್ಕಳಿಗೆ ಹರಕೆಯನ್ನು ಕಟ್ಕೊಳ್ಳಿದ್ದೆ ಅಂದರೆ ಮಕ್ಕಳು ಎಸ್ ಎಲ್ ಸಿ ಇದ್ದಾರೆ, ಸೆಕೆಂಡ್ ಪಿ ಯು ಇದ್ದಾರೆ, ಅಥವಾ ಯಾವುದೋ ಒಂದು ಕೋರ್ಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೆಯದಾಗಬೇಕು ಅಂತ ಹೇಳಿ ಹರಕೆಯನ್ನು ಕಟ್ಕೊಳ್ಳೋದಾಗಿದ್ದರೆ ಹರಕೆಯನ್ನು ಕೂಡ ನೀವು ಕಟ್ಕೊಳ್ಬೋದು. ಹರಕೆ ಕಟ್ಕೊಳ್ಳೋದಕ್ಕೆ ಹನ್ನೊಂದು ರೂಪಾಯಿ ಬೇಕು ನಮಗೆ. ಅಂದರೆ ಒಂದು ಹನ್ನೊಂದು ಅಂದರೆ ಹತ್ತು ರೂಪಾಯಿದ ನಾಣ್ಯ ಮತ್ತು ಒಂದು ರೂಪಾಯಿದ ನಾಣ್ಯ ಎರಡಿದ್ದರೆ ಸಾಕು. ಹನ್ನೊಂದು ರೂಪಾಯಿ ಜೊತೆಗೆ ಅದಕ್ಕೆ ಒಂದು ಅಡಿಕೆ ಬೆಟ್ಟವನ್ನು ಇಟ್ಕೊಂಡು ನಾಳೆಯ ದಿವಸ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಈ ಏನು ಮಂಡಲ ಹಾಕಿರಲ್ಲ, ಮಂಡಲ ಮಧ್ಯದಲ್ಲಿ ಇಟ್ಟು ದುರ್ಗೆಯನ್ನು ಅಲ್ಲಿ ನಾವು ಸ್ತೋತ್ರದ ಆ ಹನ್ನೆರಡು ನಾಮಗಳನ್ನು ಹೇಳಿ ಅಕ್ಷತೆ ಹಾಕಿ ನೀವು ಹರಕೆಯನ್ನು ಕಟ್ಕೊಂಡು ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ನಾಳೆ ದಿವಸ ಪೂಜೆಯನ್ನು ಮಾಡಿ ಮಾರನೇ ದಿವಸ ನಾಡ್ದ ಮಾರನೇ ದಿವಸ ಸ್ನಾನ ಮಾಡಿ ಬಂದು ನೀವು ರಂಗೋಲಿಯನ್ನು ವಿಸರ್ಜನೆ ಮಾಡೋ ಸಮಯದಲ್ಲಿ ಅದನ್ನು ಎತ್ತಿ ಎಲ್ಲಾದರೂ ದೇವರ ಮನೆಯಲ್ಲಿ ಎತ್ತಿ ಇಟ್ಕೊಳ್ಬೇಕು. ನಿಮ್ಮ ಹರಕೆ ಏನು ತೀರ್ತದೋ ಅಥವಾ ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆಯದಾದಮೇಲೆ ನೀವು ಎಲ್ಲಾದರೂ ದೇವಿ ದೇವಸ್ಥಾನ ಹತ್ತಿರ ನದಿ ಸಮುದ್ರಕ್ಕೆ ಹೋಗಿರ್ತೀರಲ್ಲ, ಅಲ್ಲಿ ವಿಸರ್ಜನೆಯನ್ನು ಮಾಡಬೇಕು. ಇದನ್ನು ನಾನು ನಿಮ್ಗೆ ಹೇಳ್ಕೊಟ್ಟಿರ್ತೀನಿ. ಮತ್ತು ಏನು ಮಾಡಬೇಕು ಏನು ಮಾಡಬೇಕು ಅಂತ ನಂಗೆ ಭಾಳ ಮಂದಿ ಪ್ರಶ್ನೆ ಕೇಳ್ತೀರಿ. ದಯವಿಟ್ಟು ನೋಡಿರಿ, ಸರಿಯಾಗಿ ವಿಡಿಯೋ ನೋಡಿರಿ, ಪೂರ್ಣ ವಿಡಿಯೋ ನೋಡಿ, ಆಮೇಲೆ ನಿಂಗೆ ನಂಗೆ ಪ್ರಶ್ನೆಯನ್ನು ಕೇಳಿರಿ. ಹರಿಯುವ ನದಿಗೆ ಅದನ್ನು ನೀವು ಯಾವಾಗ ಬೇಕಾದರೂ ಬಿಡ್ಬೋದು. ನಾಳೆನೇ ಬಿಡ್ತೀನಿ ಅಂದರೆ ನಾಳೆನೇ ಬಿಡ್ಬೋದು, ಅಥವಾ ನಾವು ಮಕ್ಕಳ ಹೆಸರಲ್ಲಿ ಇಟ್ಕೊಳ್ತೇವೆ ಒಳ್ಳೇದಾಗಲಿ ಮಕ್ಕಳಿಗೆ ಅಂದರೆ ಹಾಗೂ ಮಾಡ್ಬೋದು. ಇನ್ನೂ ಒಂದು ಶ್ಲೋಕ ಅದ ಹೇಳ್ತೀನಿ. ಈ ಶ್ಲೋಕವನ್ನು ನೀವು ಏಳು ಬಾರಿ ನಾಳೆ ದಿವಸ ಹೇಳಬೇಕು. ಹನ್ನೆರಡು ನಾಮಗಳನ್ನು ಕೂಡ ನಾನು ಹೇಳ್ಕೊಡ್ತೀನಿ ಮುಂದೆ. ಸಿಂಹಾಸನಾಗತಾ ನಿತ್ಯಂ ಪದ್ಮಶ್ರೀತಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದ ಮಾತಾ ಯಶಸ್ವಿನಿ. ಈ ಶ್ಲೋಕದಿಂದ ಆರಾಧನೆ ಮಾಡಿ ನಂತರ ಈ ಹನ್ನೆರಡು ನಾಮಗಳಿಂದ ನೀವು ಹರಕೆಯನ್ನು ಕಟ್ಕೊಳ್ಬೋದು. ಈ ಯಾರಿಗೆ ಮಕ್ಕಳಾಗಿಲ್ಲ ಅವ್ರ ಮಕ್ಕಳಾಗಲಿ ಅಂತ ಬೇಡ್ಕೊಂಡು ಹರಕೆಯನ್ನು ಕಟ್ಕೊಳ್ಬೋದು. ಇನ್ನು ಗಂಡು ಮಕ್ಕಳು ಬೇಕನ್ನೋರು ಗಂಡು ಮಕ್ಕಳಿಗಾಗಿ ಹರಕೆಯನ್ನು ಕಟ್ಕೊಳ್ಬೋದು, ಅಥವಾ ಹೆಣ್ಣು ಮಕ್ಕಳು ಬೇಕು ಅನ್ನೋರು ಹೆಣ್ಣು ಮಕ್ಕಳಿಗಾಗಿ ಹರಕೆಯನ್ನು ಕಟ್ಕೊಳ್ಬೋದು. ಒಟ್ಟು ಮಕ್ಕಳಿಗೋಸ್ಕರ ಏನೇ ನೀವು ಹರಕೆಯನ್ನು ಕಟ್ಕೊತೀರಿ, ನಾಳೆ ದಿವಸ ವಿಶೇಷವಾಗಿ ಫಲಪ್ರಾಪ್ತಿಯಾಗ್ತದೆ. ಓಂ ಸ್ಕಂದ ಮಾತಾಯೈ ನಮಃ, ಓಂ ಸಮಯಾಯೈ ನಮಃ, ಓಂ ಸಮಯಾಚಾರಾಯೈ ನಮಃ, ಓಂ ಸದದ್ಗ್ರಂಥನಿಭೇದಿನ್ನೇ ನಮಃ, ಓಂ ಸರ್ವಪ್ರದಾಯಿನ್ನೇ ನಮಃ, ಓಂ ಸಗುಣಾಯ ನಮಃ, ಓಂ ಸಂಭ್ರಮಾಯ ನಮಃ, ಓಂ ಸಾಕ್ಷಿಣ್ಯೈ ನಮಃ, ಓಂ ಸರ್ವಚೈತನ್ಯರೂಪಿಣ್ಯೈ ನಮಃ, ಓಂ ಸಾತ್ವಿಕಾಯ ನಮಃ, ಓಂ ಸೌಖ್ಯಾಯ ನಮಃ, ಓಂ ಸಪ್ತಕೋಟಿ ಮಹಾಮಂತ್ರಮಾತ್ರೇ ನಮಃ.
ಈ ರೀತಿ ಹನ್ನೆರಡು ನಾಮಗಳಿಂದ ಅರ್ಚನೆಯನ್ನು ಮಾಡಿ ಆಕೆಗೆ ನೀವು ಹರಕೆಯನ್ನು ಕಟ್ಕೊಳ್ಬೋದು. ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಒಂದು ಮನೋವಿಕಾಸಕ್ಕಾಗಿ, ಮಕ್ಕಳ ಒಂದು ಮುಂದಿನ ಭವಿಷ್ಯಕ್ಕಾಗಿ ಈ ರೀತಿಯಾಗಿ ನಾಳೆ ದಿವಸ ಸ್ಕಂದ ಮಾತಾ ರೂಪದಲ್ಲಿ ದುರ್ಗೆ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಈಗಾಗಲೇ ಸಮಯವನ್ನು ಹೇಳೇನಿ. ಸಂಕಲ್ಪಪೂರ್ವಕವಾಗಿ ಈ ಶ್ಲೋಕವನ್ನು ಹೇಳಬೇಕಾದ್ರೂ ಕೂಡ ಸಂಕಲ್ಪ ಮಾಡಿಯೇ ಹೇಳಬೇಕಾಗ್ತದೆ. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.